ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹೌದು, ಈ ಬಾರಿ ಕ್ರಾಂತಿನೆಲ್ಲ ಕಿತ್ತೂರು ತಾಲೂಕು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ಸಿ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಸೈ ಎನಿಸಿಕೊಂಡ್ರೆ ವೀರಾಪುರ ಸರ್ಕಾರಿ ಪ್ರೌಢಶಾಲೆ ಕಿತ್ತೂರು ತಾಲೂಕಿನಲ್ಲಿಯೇ ಭೇಷ್ ಎನಿಸಿಕೊಂಡಿದ್ದಾರೆ. ಇದರ ನಿಮಿತ್ತವಾಗಿ ಮೊನ್ನೆ ಕಿತ್ತೂರು ಕೋಟೆ ಆವರಣದಲ್ಲಿ ಎಸ್ ಎಸ್ ಎಲ್ಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಕಿತ್ತೂರು ಕ್ಷೇತ್ರದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಪೂಜ್ಯ ರಾಜಗುರು ಸಂಸ್ಥಾನ ಮಡಿವಾಳ ರಾಜ ಯೋಗೀಂದ್ರ ಸ್ವಾಮೀಜಿ ಹಾಗೂ ನಿಚ್ಚಣಿಕೆ ಮಠದ ಪಂಚಾಕ್ಷರಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಿತ್ತೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಚನ್ನಬಸಪ್ಪ ತುಬಾಕದ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮಾರಿಹಾಳ್ ನೇತೃತ್ವದಲ್ಲಿ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳು ಹಾಗೂ ಮುಖ್ಯ ಗುರುಗಳನ್ನ ಸನ್ಮಾನ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದ ದೇವಲಾಪುರ ಸರ್ಕಾರಿ ಪ್ರೌಢಶಾಲೆಯ ರೂಪಾ ಪಾಟೀಲ್ ಹಾಗೂ ಕಿತ್ತೂರು ತಾಲೂಕಿಗೆ ಪ್ರಥಮ ಸ್ಥಾನ ಬಂದ ಕೋದನಪುರ ಸರ್ಕಾರಿ ಶಾಲೆಯ ಸ್ವಾತಿ ಪಟೇಲ್, ಕಿತ್ತೂರು ತಾಲೂಕಿನಲ್ಲಿಯೇ ಉತ್ತಮ ಸಾಧನೆ ಮಾಡಿದ ಮಲಪ್ರಭಾ ನದಿ ದಂಡೆಯ ಸರ್ಕಾರಿ ಪ್ರೌಢಶಾಲೆಯ ಲಕ್ಷ್ಮೀ ಅಂಬಡಗಟ್ಟಿ ಹಾಗೂ ಸೌಭಾಗ್ಯ ವಸ್ತ್ರದ ಅವರನ್ನು ಹಾಗೂ ಪ್ರಧಾನ ಗುರುಗಳು ಆದ ಸವಿತಾ ಕೋಲಕಾರ್ ಅವರನ್ನ ಕಿತ್ತೂರು ತಾಲೂಕು ಆಡಳಿತ ವತಿಯಿಂದ ಹೃದಯಪೂರ್ವಕವಾಗಿ ಸನ್ಮಾನ ಮಾಡಲಾಗಿದೆ.
ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ, ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಧನ್ಯವಾದಗಳು. ಚಿಕ್ಕಬಾಗೇವಾಡಿ ಪ್ರೌಢಶಾಲೆ ವೇದಿಕೆಗೆ ಆಗಮಿಸೋದಕ್ಕೆ ಕೇಳ್ಕೊತಾ ಇದ್ದೇವೆ. ಸನ್ಮಾನ್ಯ ಶಾಸಕರು.
ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಎಸ್ ಎಸ್ ಎಲ್ಸಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ನಮ್ಮ ಚಿತ್ತ ಶತಕದತ್ತ ಎಂಬ ಎಸ್ ಎಸ್ ಎಲ್ಸಿ ಕೈಪಿಡಿಯನ್ನ ಬಿಡುಗಡೆಗೊಳಿಸಲಾಗಿದೆ. ಬಿಇಒ ಹಾಗೂ ಕಿತ್ತೂರು ಶಾಸಕರನ್ನ ಕಿತ್ತೂರು ಪಟ್ಟಣ ಪಂಚಾಯಿತಿ ಆಡಳಿತ ಹಾಗೂ ವಿವಿಧ ಸಂಘಟನೆಗಳು ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಎಲ್ಲಾ ಗಣ್ಯರು ಕಿತ್ತೂರು ಬಿಇಒ ಹಾಗೂ ಸರ್ಕಾರಿ ಶಾಲಾ ಶಿಕ್ಷಕರು, ಸಂಪನ್ಮೂಲ ಶಿಕ್ಷಕರ ಶ್ರಮವನ್ನ ಶ್ಲಾಘಿಸಿದರು. ಅತಿಥಿಗಳಾಗಿ ಕಾಂಗ್ರೆಸ್ ಮುಖಂಡೆ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಬೈಲಹೊಂಗಲ ಬಿಇಒ ಪ್ಯಾಟಿ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರರು ಕಿರಣ್ ಘೋರ್ಪಡೆ, ಕಿತ್ತೂರು ಪೊಲೀಸ್ ಠಾಣೆಯ ಸಿಪಿಐ ಶಿವಾನಂದ ಗುಡಗನಟ್ಟಿ, ಪಿಡಬ್ಲ್ಯೂಡಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಮೀರ್ಜಕರ್ ಹಾಗೂ ಹಿರಿಯ ಶಿಕ್ಷಕ ಡಾಕ್ಟರ್ ಶೇಖರ್ ಹಲಸಗಿ ಹಾಗೂ ಎಲ್ಲ ಸಿಆರ್ಪಿಗಳು, ಶಿಕ್ಷಕರು, ಪೋಷಕರನ್ನ ಸ್ವಾಗತ ಮಾಡಲಾಗಿದೆ. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿದರು. ಒಟ್ಟಾರೆ ಬೆಳಗಾವಿ ಜಿಲ್ಲೆಯಲ್ಲಿಯೇ ಕಿತ್ತೂರು ತಾಲೂಕು ಪ್ರಥಮ ಸಾಧನೆ ಗಳಿಸಿ ಕಿತ್ತೂರು ತಾಲೂಕಿನಲ್ಲಿಯೇ ವೀರಾಪುರ ಸರ್ಕಾರಿ ಪ್ರೌಢಶಾಲೆ ಉತ್ತಮ ಸಾಧನೆಗೈದಿದ್ದಕ್ಕೆ ಕಿತ್ತೂರು ತಾಲೂಕು ಗಣ್ಯರು ಮತ್ತು ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ.
ಕ್ಲಾಸಸ್ ಹಾಕಿ ಹುಡುಗರು.
ಅವ್ರನ್ನ ರಿಪೀಟ್ ಮಾಡೋಕ್ಕೆ ಹೆಚ್ಚು ಬೇಡ, ತಮ್ಮದಾದಂಥ ಒಂದು ಬುಕ್ಲೆಟ್ ಮಾಡಿ ಅವ್ರಿಗೆ ಇದನ್ನು ಪದೇ ಪದೇ ಓದ್ಕೊಂಡು ಬರ್ರಿ ಅನ್ನುವಂಥ ರೀತಿಯಿಂದ ಎಲ್ಲ ಹುರುಪಿಂದ ಸ್ಟೂಡೆಂಟ್ಸಿಗೆ ಪ್ರೋತ್ಸಾಹ ಮಾಡೋದ್ರ ಜೊತೆಗೆ ಅವರು ಕೂಡ ಇನ್ವಾಲ್ವ್ಮೆಂಟ್ ಈ ಸಲ ಬಹುತೇಕ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆದ್ರಿಂದ ಈ ರಿಸಲ್ಟ್ ಬರೋಕ್ಕಾಗ್ತದೆ.
ಈಗ ಸರ್ಕಾರಿ ಶಾಲಾ ಮಕ್ಕಳು, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಕನ್ನಡ ಮಾಧ್ಯಮ ಮಕ್ಕಳು ಬಂದಿರತಕ್ಕಂಥದ್ದು ವಿಶೇಷವಾಗಿ ಏನನ್ಸ್ತದೆ ಸರ್ ಒಂದು ರೀತಿ?
ಡೆಫಿನೆಟ್ಲಿ ನಾ ಮೊದಲಿನಿಂದನೂ I was after that. ಸರ್ಕಾರಿ ಶಾಲೆ ಯಾವುದೇ ಕಾರಣಕ್ಕೂ ಯಾವುದೇ ಪ್ರೈವೇಟ್ ಶಾಲೆಗಳಿಗಿಂತ ಕಮ್ಮಿ ಆಗಬಾರ್ದು ಎಲ್ಲ ದೃಷ್ಟಿಯಿಂದ. ಅದಕ್ಕಾದಂಥ ವಿಶೇಷ ಅನುದಾನ ತಂದು ನಾವು ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹುತೇಕ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲಿಕ್ಕಾಗ್ಲಿಕ್ಕಿಲ್ಲ, ಬಟ್ ಮ್ಯಾಕ್ಸಿಮಮ್ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ. ಅವರಿಗೆ ತಾರತಮ್ಯ ಅನ್ನಿಸ್ಬಾರ್ದು ಹುಡುಗರಿಗೆ. ಯಾಕಂದ್ರೆ ಬಹುತೇಕ ಭಾಳಷ್ಟು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂಥವ್ರು ಸಾಕಷ್ಟು ಎಫಿಷಿಯೆಂಟ್ ಹುಡುಗರು ಅದಾರೆ. ಅವ್ರಿಗೆ ಆ ಡಿಫ್ರೆನ್ಸ್ ಬರಬಾರ್ದು, ಆ ಶಾಲೆಗೆ ನಾವು ಇಲ್ಲ ಈ ಶಾಲೆಗೆ. ಯಾಕಂದ್ರೆ ಓದುತ್ತಂದ ಮಕ್ಕಳೆಲ್ಲ ಬಡ ಮಕ್ಳು ಅದಾರ, ಅವ್ರಿಗೂ ಕೂಡ ಕ್ವಾಲಿಟಿ ಎಜುಕೇಷನ್ ಸಿಗ್ಬೇಕಾದ್ರ ಜೊತೆ ಯಾವುದೋ ಪ್ರೈವೇಟ್ ಶಾಲೆಗಿಂತ ಕಮ್ಮಿ ಇಲ್ಲ ಅಂತ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಅವ್ರಿಗೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡಿ ಅದನ್ನು ಸಕಾರವಾಗಿ ಒಂದೊಂದು ಒಂದೊಂದು ಕ್ಲಾಸ್ ರೂಮ್ ಮಾಡ್ತಾ ಹೊರಟಿದ್ದೇವೆ. ಬರುವಂಥ ದಿವಸದಾಗ ಇನ್ನೂ ಅಷ್ಟು ಕೊಟ್ಟು ಅದನ್ನು ಮ್ಯಾಚ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಇನ್ನೊಂದು ಆಪರೇಷನ್ ಸಿಂಧೂರ ಹೆಸರಲ್ಲಿ ಒಂದು ರೀತಿ ಇದಾಗ್ತಾ ಇದೆ ಯುದ್ಧ. ವಿಶೇಷವಾಗಿ ಸಾಕಷ್ಟು ಯೋಧರೆಲ್ಲ ಶ್ರಮಿಸ್ತವ್ರೆ. ತಾವು ಸಹ ಕಿತ್ತೂರು ಭಾಗದಲ್ಲಿ ಒಂದು ರೀತಿ ಜನಪ್ರತಿನಿಧಿ, ಈ ಬಗ್ಗೆ ತಾವು ಏನು ಹೇಳಿ ಬಯಸ್ತೀರಿ?
ಡೆಫಿನೆಟ್ಲಿ ಯಾವುದೇ ಯುದ್ಧ ಆಗಲಿ, ಭಯೋತ್ಪಾದಕರ ಆಗಲಿ ನಮ್ಮ ದೇಶಕ್ಕೆ ಬಂದಾಗ ನೋ ಕ್ವಶನ್ ಆಫ್ ಪಾಲಿಟಿಕ್ಸ್, ಅದನ್ನು ಹೊಡೆದು ಬರಬೇಕು, ನಾವು ಸರ್ವೈವ್ ಆಗಬೇಕು, ನಮ್ಮತನ ನಮ್ಮ ದೇಶ ಅನ್ನುವಂಥದ್ದು ಇಟ್ಕೋಬೇಕು.
ಕೊನೆ ಮಾತು, ಎಲ್ಲ ಶಿಕ್ಷಕರು, ಪ್ರೌಢಶಾಲೆಯ ಶಿಕ್ಷಕರು, ವಿಶೇಷವಾಗಿ ಬಿ ಯು ಅವರು ಸಾಕಷ್ಟು ಒಂದು ರೀತಿ ಶ್ರಮ ಶ್ರಮ ವಹಿಸಿದ್ದಾರೆ ಈ ಒಂದು ಫಲಿತಾಂಶ. ಅವ್ರಿಗೆಲ್ಲ ಏನು ಹೇಳಿ ಬಯಸ್ತೀರಿ?
ಡೆಫಿನೆಟ್ಲಿ they deserve it. ಏನ ಮಾಡಿದ ಇದಕ್ಕೆ ಕಾರಣೀಭೂತ್ರನ ಅವ್ರ. ಅದನ್ನು ಇದನ್ನ ಇದೇ ಥರ ಬೇಡ, ಇನ್ನೂ ಸ್ವಲ್ಪ ಮುಂದೆ ಇಟ್ಕೊಂಡು ಹೋಗ್ಬೇಕು. At any cost they should not come back. ಮುಂದೆ ಓಡ್ಬೇಕು, ಹಿಂದೆ ಬೀಳಬಾರ್ದು ಅನ್ನೋದು ನನ್ನೊಂದು ರೆಸ್ಪಾನ್ಸ್. ಅದನ್ನು ಅವ್ರಿಗೆ ಹೇಳಕ್ಕೆ.
ಇವಿಷ್ಟು ಒಟ್ಟಾರೆ ಶಿಕ್ಷಕರಿಗೆ ಗೊತ್ತಾಯ್ತಲ್ಲ ಮಾನ್ಯ ಜನಪ್ರಿಯ ಶಾಸಕರಾಗಿದ್ದಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ. ನಮಸ್ಕಾರ, thank you.
That is other reaction. ಪಾಲಿಟಿಷಿಯನ್ಸ್ಗೆ ಏನು ಮಾಡೋರಿದ್ದೀರಿ ನೀವು? ಭಾಳ ಅಂದ್ರೆ ನಮ್ಮನ್ನ ಕೆಡುತ್ತೀರಿ. ಇದಕ್ಕಿಂತ ಮುಂದೆ ಏನು ಮಾಡ್ತೀರಿ? ನಾವು ನಿಮ್ಮನ್ನ ಸಹಾಯತನ ಬೈತೇವೆ, ಅದು ಬೇಕು. ನಿಮ್ಮನ್ನ ಸಹಾಯತನ ಅಪ್ರಿಷಿಯೇಟ್ ಮಾಡೋದು ಬೇಕು. ನಿಮ್ಮನ್ನು ಎಲ್ಲಿ ಕಾಣ್ತಾರೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೇವೆ, ಯಾಕಂದ್ರೆ ಅದು ಮಾಡಿ ತೋರಿಸಿರಿ. ಆ ಉದ್ದೇಶದಿಂದ ಬಹುತೇಕ ನಾನು ಭಾಳಷ್ಟು ಸಲ ನೋಡ್ಕೊಂಡು ಬಂದೆ. ಸ್ವಲ್ಪ ಚೇಂಜಸ್ ಆಯ್ತು ಕ್ಷೇತ್ರದಾಗ. ಟೀಚರ್ಸ್ ಅವರಷ್ಟಿಗೆ ಅವರ ಕರೆಕ್ಷನ್ ಮಾಡಿರೋ, ಏನು ಬಿ ಒ ಮಾಡಿರೋ, ಏನು ಮತ್ತೊಂದು ಏನೋ ಮಾಡಿತೋ, ತಮಗೆ ತಾವೇ ತಿಳಿದು ಆತಪ್ಪ ನಮ್ಮ ನಮ್ಮ ಶಾಲೆಗಳು ನಾವು ಮಾಡ್ಬೇಕನ್ನುವಂಥ ದೃಷ್ಟಿಯಿಂದ ಬಹುತೇಕ ಎಲ್ಲ ಟೀಚರ್ಸ್ ಅದೇನು ಆ ಕ್ರೆಡಿಟ್ ಏನು ಒಬ್ಬರಿಗೆ ಇಬ್ಬರಿಗೆ ಕೊಡುವಂಥದ್ದೆಲ್ಲ ಎಲ್ಲರೂ ಮಾಡಿದಾಗ ಇದನ್ನು ರೀಚ್ ಟಾರ್ಗೆಟ್ ರೀಚ್ ಆಗಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಈಗ ಹೇಳ ಪಾಪ ಹುಡುಗಿ ಏನೇನು ಪ್ರೋಗ್ರಾಮ್ಸ್ ಹಾಕಿರು, ಯಾವಾಗಿಂದ ಪ್ರೇರಣೆ ಆಯಿತು, ಏನು ಮಾಡೀನಿ ಅಂತ ಅದು ಮತ್ತೆ ರಿಪೀಟ್ ಮಾಡೋದು ಬೇಡ. ಸೆಪ್ಟೆಂಬರ್ದಿಂದ ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಲೇಟಾಗಿ ಚಾಲೂ ಮಾಡಿದ್ರು ಕೂಡ ಕಾರ್ಯಕ್ರಮ ನಡ್ಕೊಂತ ಹೋದವು. ಅವ್ರನ್ನ ಪ್ರೇರಣೆ ಮಾಡಬೇಕಾದಂಥ ಹುರಿದುಂಬಿಸ್ಕೊಂಡು ಎಲ್ಲ ಟೀಚರ್ ಸ್ಟಾಫ್ ಅವ್ರಿಗೂ ಕೂಡ ಸಾಥ್ ಕೊಟ್ಟು, ಸ್ಟೂಡೆಂಟ್ಸ್ ಮೇನ್ಲಿ ಅವರು ಕೂಡ ಅದ್ರ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ಅವ್ರು ಏನೇನು ಕೊಡ್ತಾರೆ ಅದನ್ನೆಲ್ಲ ಮಾಡಿದ್ದು. ಲಾಸ್ಟ್ ಎಂಡಿಗೆ ಬಂದ ಸ್ವಲ್ಪ ರಿಸೋರ್ಸ್ ಪರ್ಸನ್ಗಳೆಲ್ಲರೂ ಕೂಡಿದಾರೆ. ಬಹುತೇಕ ಜೂನ್ದಾಗ ನಿಮ್ಮನ್ನು ಕರೆದು ಒಂದು ಬೇರೆ ನಂದ ಪರ್ಸ್ನಲ್ ಆಗಿ ಇಟ್ಕೊಂಡೇನಿ ಅಂತ ಕರಿತೇವೆ ಸ್ಟಾರ್ಟಿಂಗ್ ಮಾಡುವಾಗ. ಯಾರು ತಪ್ಪಾಗಿ ಭಾವಿಸ್ಬೇಡ್ರಿ, ಅದಕ್ಕೆ ನಾವು ಮಾಡಿದ್ವಿ ಕ್ರೆಡಿಟ್ ಇವ್ರಿಗೆ ಅಂತಲ್ಲ, ನಿಮಗೆ ಕ್ರೆಡಿಟ್ ಅದು, ಅದ್ರಾಗ ಏನು ಎರಡು ಮಾತಿಲ್ಲ. ಬಟ್ ಅದರ ಪೂರ್ವವಾಗಿ ಒಂದು ಸುಮ್ಮನೆ ಪಾಸಿಂಗ್ ಬುಕ್ಲೆಟ್ ಮಾಡಿ ಕೊಡುವಂಥದ್ದು ಮಾಡ್ರಿ. ಮತ್ತೆ fifty to fifty two percent ಏನು ಅವ್ರೊಂದು ಕ್ವಶನ್ ಪೇಪರ್ ಕೊಟ್ಟಿದ್ರೆ ಅವಾಗ ಬಿದ್ದಾವೆ. ಅವು ಓದಕ್ಕೆ ಏನು ಮಾಡೋದೇ ಬೇಡ, ಬರೇ ಒಂದೊಂದು.
ಜಗತ್ತು ಹೊರಗಿದೆ. ಆ ಜಗತ್ತನ್ನು ನಮ್ಮ ಮಕ್ಕಳು ಕಾಣಬೇಕು. ಕಿತ್ತೂರು ನಾಡಿನ ಮಕ್ಕಳು ಅದನ್ನ ಕನಸನ್ನ ನನಸು ಮಾಡಬೇಕು ಅನ್ನೋದು ಅವ್ರ ಕನಸಾಗಿದೆ. ಅವರ ನನಸನ್ನ ನೀವೆಲ್ಲವೂ ಸಹ ಮಾಡುವಂತ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಂತ ಅದ್ಭುತವಾದಂಥ ಅವರು ಕನಸು ಕಂಡಿದ್ರು. ನಮ್ಮ ತುಬಾಕಿ ಸರ್ ಅವರು, ನಮ್ಮ ಮೇಟಿ ಸರ್ ಅವರು ಅದನ್ನ ಕಾರ್ಯರೂಪಕ್ಕೆ ತಂದರು. ನೀವು ಅದನ್ನ ಸಾಧಿಸಿ ತೋರಿಸಿದ್ರಿ. ಇದು ನಿಜವಾಗಿ ಸಾರ್ಥಕತೆ ಬದುಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕೆಂದ್ರೆ ನಹಿ ಜ್ಞಾನೇನ ಸದೃಶ, ಜ್ಞಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಿಮಗೆಲ್ಲ ಗೊತ್ತದ, ಜಗತ್ತಿಗೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಟಿವಿಯಲ್ಲಿ ನೋಡ್ತಾ ಇದ್ದೀರಿ, ಸಿಂಧೂರು ಗೊತ್ತದ ನಿಮಗೆಲ್ಲ. ಅದರ ಲೀಡರ್ ಯಾರದಾರ? ಹೆಣ್ಮಕ್ಳದಾರ. ಅದಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಇಲ್ಲಿ ಫಲಿತಾಂಶ ಸಹ ಆ ಸಿಂಧೂರು ಗೆದ್ದು ಬಂದಿದೆ, ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಸಾಧನೆ ಬರೇ ಸಿಂಧೂರು ಅಷ್ಟೇ ಅಲ್ಲ, ರಾಯಣ್ಣನೂ ಇರಲಿ, ಚೆನ್ನಮ್ಮನೂ ಇರಲಿ, ಇವರಿಬ್ಬರು ಮಾಡಿದಾಗ ಮಾತ್ರ ನಮ್ಮ ಕಿತ್ತೂರು ನಾಡು ಕಟ್ಟಲಿಕ್ಕೆ ಸಾಧ್ಯ ಇದೆ. ನಿಮ್ಮ ಫಲಿತಾಂಶದಲ್ಲಿ ಅಷ್ಟೇ ಸಾಧನೆಯನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಅಧಿಕಾರಿ ವರ್ಗದವರು ಇವತ್ತು ಶ್ರಮ ಇದೆ, ನಮ್ಮ ಎಲ್ಲ ಆ, ಶಿಕ್ಷಕರ ಪಾತ್ರ ಇದೆ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪಾತ್ರ ಇದೆ. ನಮ್ಮ ಪಟ್ಟಣ ಪಂಚಾಯತಿ ಈ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರಂತ ಸಿದ್ದು ಮಾರಾಳ್ ಅವರು ಈ ಕಾರ್ಯಕ್ರಮ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದಾರೆ. ಬಹುಶಃ ಈ ಖುಷಿಯನ್ನ ನಾವೆಲ್ಲ ಅತ್ಯಂತ ಸಂತೋಷ.
ಇಲ್ಲ. ಎಷ್ಟು ಮಂದಿ ಸನ್ಮಾನ ಆತು, ಎರಡನ ಮೂರ ಇದ್ವು. ಯಾಕೆ ಹಿಂಗಾಗಕತ್ತೆ ಅಂತಂದ್ರೆ ಒಂದು ಹಾಸ್ಯ ಹೇಳಿಬಿಡ್ತೇನೆ ನಿಮಗೆ. ಒಬ್ಬ ಸಾಹುಕಾರನ ಮಗ, ಅವ್ರ ಮನೆ ಎದುರಿಗೆ ಒಂದು ಬಡವರು, ಅವ್ರ ಮನೆ ಹುಡುಗಿ. ಸಾಹುಕಾರ ಹೇಳಿದ್ನಂತ, ಲೇ ಹುಡುಗ ನೋಡಲ್ಲ ಹುಡುಗಿನ, ಪರ್ಸೆಂಟೇಜ್ ತೊಗೊಂಡು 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 ಆಕೆ ಒಂದೇ ನಂಬರ್ ಪಾಸ್ ಆಕಾಳ, ನೀ ಫೇಲ್ ಆಗ್ತಿ ಅಂದ್ರ ಹುಡುಗ ಹೇಳಿದ್ನಂತ, ಆಕೆ ನೋಡಿ ನೋಡಿ ಫೇಲ್ ಆಗಕತ್ತೀನಿ ಅಪ್ಪ ಅನ್ನೋ.
ಇವರು ಹಿಂಗ್ ಹೊಂಟಾರ, ಗಂಡೋಡ್ರು ಹಿಂಗ್ ಹೊಂಟಾರ, ಹೆಣ್ಣೋಡ್ ತಲೆ ತಗ್ಗಿಸ್ಕೊಂಡು ಆ, ನಮ್ಮ ಯದ ಹುಡುಗಿ ಹೇಳ್ತಲ್ಲ, ಆ ದಾರಿಯಲ್ಲಿ ಮನೆಗೆ ಹೋಗೋ ಮಟನು ಕಂಠಪಾಠ ಮಾಡ್ಬೇಕು, ಮನೆಯಿಂದ ಬರ್ಬೇಕಾದ್ರು ಕಂಠ ಮಾಡ್ಬೇಕು. ಹಂಗ ಅವ್ರು ದುಡಿಯಾಕತ್ತಾರ, ನಮ್ಮ ಹುಡುಗರು ಹಿಂಗ್ ಹೊಂಟಾವ. ಅದಕ್ಕೆ ಯುವಕರು ಸಹಿತವಾಗಿ ಮುಂದೆ ಬರಬೇಕು, ಆ ದುಷ್ಟ ಚಟದ ವಿಚಾರವನ್ನು ಬಿಡಬೇಕು ಅನ್ನುವಂಥದ್ದು. ಅದರಲ್ಲಿ ಬಹಳಷ್ಟು ಕುಡಿಯುವುದನ್ನು ಕಲ್ತಿದ್ದೀರಿ, ಸಣ್ಣ ಮಕ್ಕಳು ಇದ್ದವರು ಸಹಿತ ಅದನ್ನು ಬಿಡಬೇಕು.
ಸತತ ಪ್ರಯತ್ನ, ಅದರ ಜೊತೆಗೆ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಇಡೀ ವರ್ಷ ಸತತವಾಗಿ ಪ್ರಯತ್ನವನ್ನು ಮಾಡಿ ಉತ್ತಮವಾದಂತಹ ಒಂದು ಸಾಧನೆಯನ್ನ ಮಾಡಿ ಒಂದು ಜಿಲ್ಲೆಗೆ ಪ್ರಥಮ ಸ್ಥಾನ ಬರುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದಾರೆ. ಅವರಿಗೂ ಸಹಿತ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲಿಯ ಪಾಲಕರು ಸಹಿತ ಮಕ್ಕಳಿಗೆ ಉತ್ತಮವಾದಂತಹ ಶೈಕ್ಷಣಿಕವಾದಂತಹ ವಾತಾವರಣ ಒದಗಿಸಿ ಆ ನಿಟ್ಟಿನಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ ಸಾಧನೆಯಲ್ಲೂ ಸಹಿತ ಅವರೂ ಸಹಿತ ತಮ್ಮ ಮಕ್ಕಳಿಗೆ ಮುಂದೆ ಬರಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಸಾಧನೆ ಮಾಡಿದ್ದಾರೆ. ಅವರಿಗೂ ಸಹಿತ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇಲ್ಲಿ ಒಟ್ಟಾರೆಯಾಗಿ ನಮ್ಮ ಕಿತ್ತೂರು ಮತಕ್ಷೇತ್ರದ ಒಂದು ಶೈಕ್ಷಣಿಕ ಅಭಿವೃದ್ಧಿ ಬಹಳಷ್ಟು ಸಾಧನೆಯನ್ನ ಸಲ್ಲಿಸ್ತಾ ಇದೆ. ಅದರ ಜೊತೆಗೆ ಕಿತ್ತೂರು ಮತಕ್ಷೇತ್ರ ಅರ್ಧ ಕಿತ್ತೂರು ತಾಲೂಕಿಗೆ.
ಈಗ ಮಾನ್ಯ ಶಾಸಕರು ಕೂಡ ನಮಗೆ ಹೊಸ ಕೈಪಿಡಿಯನ್ನು ಈಗ ಜೂನ್ ಪ್ರಾ ಶಾಲೆ ಪ್ರಾರಂಭ ಆಗೋದ್ರೊಳಗೆ ಈಗ ಹೊಸ ಕೈಪಿಡಿಯನ್ನು ಕೊಡ್ತಾ ಇದ್ದಾರೆ. ಆ ಕೈಪಿಡಿ ಹೆಸರು ನಮ್ಮ ಚಿತ್ತ ಶತಕದತ್ತ ಅಂತೇಳಿ ಆ ಕೈಪಿಡಿಯನ್ನು ಕೂಡ ಮಾನ್ಯ ಶಾಸಕರು ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ನಮ್ಮ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದ್ದಾರೆ. ಯಾಕಂದರೆ ನಾವು ಉತ್ತೀರ್ಣದತ್ತ ಅಂತೇಳಿದ್ದಾಗ ನಾವು ಉತ್ತೀರ್ಣ ಸಫಲಗೊಂಡಿದ್ದೀವಿ. ಇನ್ನೂ ಒಂದು ಮುಂದೆ ಹೆಜ್ಜೆ ಮುಂದೆ ಹೋಗಿ ನಾವು ಮತ್ತು ಎಲ್ಲ ನನ್ನ ಶಿಕ್ಷಕ ಸಹೋದರ ಸಹೋದರಿಯರು ಒಂದು ಹೆಜ್ಜೆ ಮುಂದೆ ಹೋದರೆ ನಾವು ಕೂಡ ಆ ಶತಕದತ್ತ ಏನೋ ದಾಪುಗಾಲು ಇಡಬಹುದು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ ನಮ್ಮ ಶಾಸಕರದಿದೆ. ಜೊತೆಗೆ ಇನ್ನೊಂದು, ಬಹುಶಃ ನಮ್ಮೆಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರಿಗೆ, ಪಾಲಕರಿಗೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸುವುದು ಸಾಮಾನ್ಯವಾಗಿ Karwar ಮತ್ತು ಸಿರಸಿ. ಅಲ್ಲಿ ನಮಗೆ ಅವರಿಗೆ ಎರಡು ಜನರೇಷನ್ ಗ್ಯಾಪ್ ಇದೆ. ನಾವು ಆ ಗ್ಯಾಪನ್ನು ಫಿಲಪ್ ಮಾಡಬೇಕು ಅಂದ್ರೆ ನಾವು ಕೂಡ ಈ ಸಾರಿ ನಮ್ಮ ವಿಭಾಗದಲ್ಲಿ Karwar ಮತ್ತು ಸಿರಸಿಯನ್ನು ಅಟ್ಲೀಸ್ಟ್ ಒಂದು ಅಂಕಕ್ಕಿಂತ ಹೆಚ್ಚು ತಗೊಂಡು ನಾವು ಕಿತ್ತೂರನ್ನು ಮುಂದೆ ತರೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ವೇದಿಕೆಯಲ್ಲಿ ಆಶೀರ್ವಾದ ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಳ್ತಾ, ಪೂಜ್ಯರ ಆಶೀರ್ವಾದ ಕೂಡ ನಮಗೆ ಬೇಕು. ಯಾಕಂದ್ರೆ ಆ ಹಿರಿಯರ ಆಶೀರ್ವಾದ ಇಲ್ಲದೆ ಇದ್ರೆ ಏನೂ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಮಾನ್ಯ ಶಾಸಕರ ಬೆಂಬಲ, ನಮ್ಮೆಲ್ಲ ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಅಧಿಕಾರಿಗಳ ಬೆಂಬಲ, ಎಲ್ಲರ ಬೆಂಬಲವನ್ನು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಮ್ಮ ಚಿತ್ತ ಶತಕದತ್ತ ಅಂತೇಳಿ ಏನು ನಾವು ಟೈಟಲಲ್ಲಿ ಇಟ್ಕೊಂಡಿದ್ದೀವಿ, ಅಲ್ಲಿ ನಾವು ನೀವು ಎಲ್ಲರೂ ಕೂಡಿ ಅದನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.